ಹಾಯ್, ಹಲೋ, ನಮಸ್ತೆ ಫ್ರೆಂಡ್ಸ್. ನೀವು ನೋಡ್ತಾ ಇದ್ದೀರಾ Info with Vikki YouTube channel. ನೀವೇನಾದರೂ ಅನ್ನಭಾಗ್ಯ ಫಲಾನುಭವಿನಾ? ಹಾಗಿದ್ರೆ ನಿಮಗೆ ರಾಜ್ಯ ಸರ್ಕಾರದಿಂದ ಭರ್ಜರಿ ಗುಡ್ ನ್ಯೂಸ್ ಬಂದಿದೆ. ಅದೇನಪ್ಪ ಅಂತ ಹೇಳಿದ್ರೆ, ಏಪ್ರಿಲ್ ತಿಂಗಳ ಅನ್ನಭಾಗ್ಯ ಅಮೌಂಟು ಯಾವಾಗ ಬರುತ್ತೆ ಅಂತ ಡೇಟ್ ಫಿಕ್ಸ್ ಆಗಿದೆ. ಅದು ಯಾವ ಡೇಟ್ಗೆ ಫಿಕ್ಸ್ ಆಗಿದೆ ಮತ್ತು ಅದರಲ್ಲಿ ನಿಮಗೆ ಯಾವ ದಿನ ಬರುತ್ತೆ, ಈಗ ಕಂಪ್ಲೀಟಾಗಿ ನಿಮಗೆ ತಿಳಿಸ್ಕೊಡ್ತೀನಿ. ಈ ವಿಡಿಯೋ ಇಂಪಾರ್ಟೆಂಟ್ ಆಗಿರೋದ್ರಿಂದ ಮಧ್ಯೆ ಎಲ್ಲೂ ಸಹ ಸ್ಕಿಪ್ ಮಾಡಬೇಡಿ. ನಿಮಗೆ ಸ್ಕಿಪ್ ಮಾಡಿದ್ರೆ ಯಾವ ದಿನ ಅಮೌಂಟ್ ಬರುತ್ತೆ ಅನ್ನೋದು ನಿಮಗೆ ಗೊತ್ತಾಗಲ್ಲ. ಮತ್ತು ಈ ಚಾನಲ್ಗೆ ಯಾರು ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಹಾಗೂ ಸಬ್ಸ್ಕ್ರೈಬ್ ಮಾಡೋ ಜೊತೆಗೆ ಬೆಲ್ಲೈಕನ್ನಲ್ಲಿ ಆಲ್ ಅನ್ನೋ ನೋಟಿಫಿಕೇಷನ್ ನೀವು ಕ್ಲಿಕ್ ಮಾಡಿ. ಈ ರೀತಿಯಾಗಿ ನೀವು ಕ್ಲಿಕ್ ಮಾಡಿದಾಗ ನಾನು ಹಾಕೋ ಈ ರೀತಿ ಎಲ್ಲ ಅಪ್ಡೇಟ್ಸ್ಗಳು ನಿಮಗೆ ಮೊದಲನೇದಾಗಿ ನೋಟಿಫಿಕೇಷನ್ ಮುಖಾಂತರ ಬರುತ್ತೆ. ಅದನ್ನು ನೀವು ಕ್ಲಿಕ್ ಮಾಡಿಕೊಂಡು ಆರಾಮವಾಗಿ ವೀಡಿಯೋನ ನೋಡಿ ಇನ್ಫಾರ್ಮೇಷನ್ನ ತಿಳ್ಕೊಬೋದಾಗಿರುತ್ತೆ. ಹಾಗಾಗಿ ಯಾರು ಸಬ್ಸ್ಕ್ರೈಬ್ ಮಾಡಿಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಯಾಕಂತ ಹೇಳಿದ್ರೆ ಎಲ್ಲ ಇನ್ಫಾರ್ಮೇಷನ್ ನಿಮಗೆ ಫ್ರೀಯಾಗಿ ಈ ಚಾನಲಲ್ಲಿ ಸಿಗುತ್ತೆ. ಹಾಗೂ ಮರೀದೇನೆ ಒಂದು ಲೈಕನ್ನು ಕೊಡಿ ಅಂತ ಹೇಳ್ತಾ ಈಗ ನಾನು ಡೈರೆಕ್ಟ್ ಟಾಪಿಕ್ಗೆ ಬರ್ತೀನಿ. ನಿಮಗೆಲ್ಲ ಗೊತ್ತೇ ಇದೆ, ಇತ್ತೀಚೆಗೆ ನಿಮಗೆಲ್ಲ ಸಹ ಗೃಹಲಕ್ಷ್ಮಿ ಅಮೌಂಟ್ಗಳು ಬೇಗ ಬರ್ತಾ ಇದೆ ಮತ್ತು ಪೆಂಡಿಂಗ್ ಅಮೌಂಟ್ಗಳು ಏನೇ ಇದ್ರೂ ಸಹ ಕ್ಲಿಯರ್ ಆಗ್ತಾ ಇದೆ ಆಲ್ಮೋಸ್ಟ್. ಆದರೆ ನಿಮಗೆ ಡೌಟ್ ಬರ್ತಾ ಇರುತ್ತೆ, ಅನ್ನಭಾಗ್ಯ ಅಮೌಂಟು ಯಾವ ತಿಂಗಳ ಗಂಟ ಬಂದಿದೆ, ಎಲ್ಲಿ ಮಧ್ಯೆ ಏನಾದ್ರು ಸ್ಟಾಪ್ ಆಗಿದೆಯಾ, ಇಲ್ಲ ಕಂಟಿನ್ಯೂಸ್ ಆಗಿ ಬರ್ತಾ ಇದೆಯಾ ಅಂತ. ಇದಕ್ಕೆ ಉತ್ತರ ಏನಪ್ಪ ಅಂತ ಹೇಳಿದ್ರೆ, ಆಲ್ಮೋಸ್ಟ್ ಎಲ್ಲ ಡಿಸ್ಟಿಕ್ಕಿಗೂ ಸಹ ಈ ಅನ್ನಭಾಗ್ಯ ಅಮೌಂಟು ಮಾರ್ಚ್ ತಿಂಗಳದ್ದು ಹೋಗಿದೆ. ನಿಮಗೇನಾದರೂ ಬಂದಿದೆಯಾ ಇಲ್ವಾ ಅಂತ ನೀವು ಕನ್ಫರ್ಮ್ ಮಾಡ್ಕೊಬೇಕು ಅಂತ ಹೇಳಿದ್ರೆ ಎರಡು ವಿಧಾನದಲ್ಲಿ ನೀವು ಕನ್ಫರ್ಮ್ ಮಾಡ್ಕೊಬೋದು. ಮೊದಲನೇ ವಿಧಾನ ಅಂತ ಹೇಳಿದ್ರೆ, ಡೈರೆಕ್ಟು ಆಹಾರ ಅನ್ನುವಂಥ ಅಫಿಷಿಯಲ್ ವೆಬ್ಸೈಟ್ಗೆ ಹೋಗಿ ನೀವು ಸ್ಟೇಟಸನ್ನು ತಿಳ್ಕೊಬೋದಾಗಿರುತ್ತೆ, ಯಾವಾಗ ಅಮೌಂಟ್ ಬಂದಿದೆ ಅಂತ. ಮತ್ತು ಎರಡನೇ ವಿಧಾನ, ನೀವು ಪ್ಲೇಸ್ಟೋರ್ಗೆ ಹೋಗಿ DBT Karnataka ಅಂತ ಆ್ಯಪ್ ಸಿಗುತ್ತೆ. ಅದನ್ನ ನೀವು ಕ್ಲಿಕ್ ಮಾಡ್ಕೊಂಡು ಇನ್ಸ್ಟಾಲ್ ಮಾಡಿ ನಿಮ್ಮ ಆಧಾರ್ ಡೀಟೇಲ್ಸನ್ನು ಎಂಟರ್ ಮಾಡಾದಮೇಲೆ ನಿಮಗೆ ಗೌರ್ಮೆಂಟ್ ಸರ್ವೀಸಸ್ಸಿಂದ ಯಾವುದೋ DBT ಮುಖಾಂತರ ಹಣ ಬಂದಿರುತ್ತೋ ಎಲ್ಲ ಸರ್ವೀಸಸ್ ಸಿಗುತ್ತೆ. ಅದರಲ್ಲಿ ನೀವು ಅನ್ನಭಾಗ್ಯ ಅನ್ನೋಂಥ ಸ್ಕೀಮ್ನ ಕ್ಲಿಕ್ ಮಾಡ್ಕೊಂಡಾಗ ನಿಮಗೆ ಎಷ್ಟು ತಿಂಗಳು ಅಮೌಂಟ್ ಬಂದಿದೆ ಅಂತ ನಿಮಗೆ ಅಲ್ಲಿ ಕ್ಲಿಯರಾಗಿ ತೋರಿಸುತ್ತೆ. ಈ ಎರಡು ವಿಧಾನದಲ್ಲಿ ನೀವು ಯಾವುದಾದ್ರೂ ಒಂದು ವಿಧಾನವನ್ನು ಯೂಸ್ ಮಾಡಿ ನಿಮ್ಮ ಸ್ಟೇಟಸನ್ನು ಚೆಕ್ ಮಾಡ್ಕೊಂಬಂದಾಗಿರುತ್ತೆ, ಎಲ್ಲಿ ಗಂಟ ಅಮೌಂಟ್ ಬಂದಿದೆ ಅಂತ. ಮತ್ತು ನಿಮಗೆ ಡೌಟ್ ಬಂದಿರುತ್ತೆ ಕಾಮನ್ನಾಗಿ, ಈಗ ಆಲ್ರೆಡಿ ಎಲ್ಲರಿಗೂ ಸಹ ಏಪ್ರಿಲ್ದು ಗೃಹಲಕ್ಷ್ಮಿ ಅಮೌಂಟು ಹಾಕ್ತಾಯಿದ್ದಾರೆ. ನಮಗೇನಾದರೂ ಏಪ್ರಿಲ್ ತಿಂಗಳ ರೇಷನ್ ಅಮೌಂಟ್ ಬಂದಿದೆಯಾ ಇಲ್ವಾ ಅಂತ ನಿಮಗೆ ಡೌಟ್ ಬಂದಿರುತ್ತೆ. ಅದಕ್ಕೆ ಉತ್ತರ ಏನಪ್ಪ ಅಂತ ಹೇಳಿದ್ರೆ, ಇಲ್ಲಿವರೆಗೂ ಸಹ ಯಾರಿಗೂ ಏಪ್ರಿಲ್ ತಿಂಗಳ ಅಮೌಂಟು ರಿಲೀಸ್ ಆಗಿಲ್ಲ. ಮತ್ತು ನೀವು ಕೇಳ್ಬೋದು, ಯಾವಾಗ ಏಪ್ರಿಲ್ ಅಮೌಂಟಿನ ಅನ್ನಭಾಗ್ಯ ಹಣ ಯಾವಾಗ ಬರುತ್ತೆ ಅಂತ ನೀವು ಕೇಳೋದಾದರೆ, ಅದಕ್ಕೆ ಅಫಿಷಿಯಲ್ ಸೋರ್ಸಾಗಿ ಉತ್ತರ ಏನಪ್ಪ ಅಂತ ಹೇಳಿದ್ರೆ, ಮುಂದಿನ ತಿಂಗಳು 5ನೇ ತಾರೀಕಿಂದ 15ನೇ ತಾರೀಕು ಒಳಗಡೆ ದುಡ್ಡನ್ನು ರಿಲೀಸ್ ಮಾಡಿ ನೆಕ್ಸ್ಟ್ ತಿಂಗಳ ಒಳಗಡೆ ಎಲ್ಲರಿಗೂ ಸಹ ಏಪ್ರಿಲ್ ತಿಂಗಳ ಅನ್ನಭಾಗ್ಯ ಹಣ ಬರುತ್ತೆ ಅಂತ ಅಫಿಷಿಯಲ್ ಸೋರ್ಸಿಂದ ಇನ್ಫಾರ್ಮೇಷನ್ ಬಂದಿದೆ.
ಹಾಗಾಗಿ ನಿಮಗೂ ಸಹ ಆ ದಿನದ ಒಳಗಡೆ ನಿಮ್ಮ ಜಿಲ್ಲೆಗಳಿಗೂ ಸಹ ಮತ್ತು ನಿಮಗೂ ಸಹ ಆ ದಿನ ಏಪ್ರಿಲ್ ತಿಂಗಳ ಅನ್ನಭಾಗ್ಯ ಹಣ ನಿಮಗೆ ಬರುತ್ತೆ. ನಿಮಗೆ ಡೌಟ್ ಯಾಕಪ್ಪ ಬರುತ್ತೆ ಅಂತ ಹೇಳಿದ್ರೆ, ಮಧ್ಯೆ ಒಂದು ತಿಂಗಳು ಯಾರಿಗೂ ಸಹ ಅಮೌಂಟ್ ಹಾಕಿರಲಿಲ್ಲ. ಅದಾದಮೇಲೆ ನೆಕ್ಸ್ಟ್ ಪ್ರೋಸೆಸ್ನ ಸ್ಪೀಡಪ್ ಮಾಡಿ ಎಲ್ಲರಿಗೂ ಹಾಕೋಕೆ ಬಂದರು. ಅದಕ್ಕೆ ಎಲ್ಲರೂ ಸಹ ಒಂದು ತಿಂಗಳು ಲೇಟಾಗಿ ಅನ್ನಭಾಗ್ಯ ಅಮೌಂಟನ್ನು ಸ್ವೀಕರಿಸಿದ್ರು. ನೋಡಿದ್ರಲ್ಲ ಫ್ರೆಂಡ್ಸ್, ಯಾವ ರೀತಿಯಾಗಿ ಏಪ್ರಿಲ್ ತಿಂಗಳ ಅನ್ನಭಾಗ್ಯ ಅಮೌಂಟನ್ನು ನಿಮ್ಮ ಖಾತೆಗೆ ಯಾವ ದಿನ ಬರುತ್ತೆ ಅಂತ. ಈ ವಿಡಿಯೋನ ನಿಮ್ಮ ಫ್ರೆಂಡ್ಸ್ ಫ್ಯಾಮಿಲೀಸ್ಗೂ ಕಳಿಸಿ, ಆಗ ಅವ್ರಿಗೂ ಸಹ ಯೂಸ್ ಆಗುತ್ತೆ. ಹಾಗೂ ನಿಮಗೇನೋ ಡೌಟ್ ಇತ್ತು ಅಂದರೆ ಡೈರೆಕ್ಟ್ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಮತ್ತು ಇದೇ ರೀತಿ ಕಂಟೆಂಟ್ಗಳಿಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗೋದನ್ನ ಮರಿಬೇಡಿ. ಮತ್ತು ಈ ವಿಡಿಯೋ ಇಷ್ಟ ಆಗಿದ್ದರೆ ದಯವಿಟ್ಟು ಲೈಕ್ ಮಾಡಿ. ಹಾಗೂ ಸಿಗೋಣ ಮುಂದಿನ ಇನ್ಫಾರ್ಮೇಟಿವ್ ವಿಡಿಯೋದಲ್ಲಿ. ಬಾಯ್ ಬಾಯ್.